Welcome back Hema Sumanth vlog. ತುಂಬ ದಿನ ಆಗಿತ್ತು ಲಾಗ್ನ ಅಪ್ಲೋಡ್ ಮಾಡಿ. ಅಮ್ಮನ ಮನೆಗೆ ಬಂದಿದ್ದೀನಿ ನಾನು ಕೂಡ. ಇವತ್ತು ಸ್ವಲ್ಪ ಎಲ್ಲ ಮತ್ತೆ ಮತ್ತೆ ತಲುಪಿನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಂಗಾರೆ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಯಾಕೆ ದಿನ ಇಷ್ಟು ದಿನ ಲಾಗ್ನ ಅಪ್ಲೋಡ್ ಮಾಡಲಿಲ್ಲ ಅನ್ನೋದು ಕೂಡ ನಾನು ತಿಳಿಸ್ತೀನಿ. ಆದರೆ ಬನ್ನಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದ್ರೆ ಬೇಗ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ.
ನಾವು ಎಲ್ಲಿಗೆ ಹೋಗ್ಬೇಕಂದ್ರೆ ಫಸ್ಟು ನಾವು ದೇವ್ರ ಪೂಜೆ ಮಾಡಿಬಿಟ್ಟು ಹೋಗ್ಬೇಕಲ್ವ. ಮನೇಲಿ ಒಳ್ಳೇದಾಗಲಿ, ನಾವು ಹೋಗೋ ದಾರಿ ಕೂಡ ಆರಾಮಾಗಿ ಸುಗಮವಾಗಿ ಸಾಗಲಿ ಅಂತಲೂ ಕೂಡ ನಾನು ಫಸ್ಟ್ ಪೂಜೆ ಮಾಡಿದೆ. ಹಂಗಾಗಿ ಇವತ್ತು ಎಲ್ಲ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೋತಾ ಇದ್ವಲ್ಲ, ಹಾಗಾಗಿ ಇನ್ನೇನು ಮಾಡೋಣ ಅಂದ್ಬಿಟ್ಟು ನಾನು ಫಸ್ಟು ದೇವ್ರ ಮನೇನೆ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಿದೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು. ಇನ್ನು ಪೂಜೆ ಎಲ್ಲ ಮುಗಿಸ್ಬರೋಷ್ಟು ಟೈಮ್ ಕೂಡ ಆಗಲೇ ಆಗಿತ್ತು, 6, 6:15.
ಬೇಗ ಬನ್ನಿ.
ಇನ್ನು ಹುಡುಗರೆಲ್ಲ ರೆಡಿಯಾಗಿದ್ದರು, ಪ್ಯಾಕಿಂಗ್ ಕೂಡ ಮುಗ್ದಿತ್ತು. ಇನ್ನೆಲ್ಲ ಹುಡುಗರೆಲ್ಲ ಆಟ ಆಡ್ತಾಯಿದ್ರು, ಟಿವಿ ನೋಡ್ಕೊಂಡು ಅವರೇ ಚಿಂಟು ಒಂದಿದ್ರೆ ಸಾಕು. ಹಾಗಾಗಿ ಫುಲ್ ಎಲ್ಲ ಸೇರಿದ್ವಲ್ಲ, ನಾಲ್ಕು ಜನ ಪುಟಾಣಿಗಳು ಕೂಡ ಇದ್ದರು. ಹಾಗಾಗಿ ಪುಟಾಣಿಗಳೆಲ್ಲ ಟಿವಿ ನೋಡ್ತಾಯಿದ್ರು. ನಮ್ಮ ಕೆಲಸ ಎಲ್ಲ ನಾವು ಮುಗಿಸ್ಕೋತಾ ಇದ್ವಿ. ಹಾಗೆಯೇ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ.
ಯಾಕೆ ಎದಳು ಆಯ್ತು? ಏ ಇಲ್ಲ ಬವ್ವ, ನೀನು ಬರ್ದೇ ಇದ್ರ ಆದದವ. ನನ್ನ ಮಗಳು ಜಾಣಲ್ವ ಎದಳುವ. ಆಯ್ತು ಬಾಡಿ ಅಣ್ಣ ಅಪ್ಪಿಗೆ. ನಾನು ಮಾತಾಡಿಸ್ತಾ ಇದ್ದೀನಲ್ಲ, ಎದ್ದೇಳು ಅಂದ. ಟೆಂಪೋ ಬಂತು, ಎದ್ದೇಳು ಬೇಗ. ಎದ್ದಾಳೆ, ಲಿಫ್ಟಿಗೆ ಕೊಡ್ತೀನಿ ಎದ್ದಾಳೆ, ಲಿಫ್ಟಿಗೆ ಕೊಡ್ತೀನಿ ಎದ್ದಾಳೆ. ಆಯ್ತು, ಏಯ್ ಬಾರೆ, ಲಿಫ್ಟಿಗೆ ಕೊಡ್ತೀನಿ ಬಾರೆ. ಏಯ್ ಎದ್ದಾಳೆ, ನೈಲ್ ಪಾಲಿಶ ಕೊಡ್ತೀನಿ ಎದ್ದಾಳೆ. ನನ್ನ ಮಗಳು ಜಾಣ ಅಲ್ವಾ? ಸುಸು ಕೊಡಿಮಾ, ಹೊಡಿಮ ಬಾ ಸುಷ್ಮಂಗೆ. ಎದ್ದೇಳು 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 ಫಾಸ್ಟ್. ಈಗ ಟೆಂಪೋ ಪೂಜೆ ಮಾಡಿ ನಡಿ ನೀನು. ಅಳ್ತಾ ಕುತ್ಕೋತಾರ ಮಕ್ಕಳು. ನಾನೇನು ಮಾಡಿದೆ ನಿನಗೆ? ನಾನು ಪೂಜೆ ಮಾಡ್ತಿದ್ದೆ ತಾನೇ, ನಾನು ನೋಡಿದ್ನ ನಿನ್ನ? ನಾನು ನೋಡ್ತಿದ್ನ ಹೇಳು? ನಾನು ಪೂಜೆ ಮಾಡ್ತಿರ್ಲಿಲ್ಲ. ಮುದ್ದು ಹೇಳ್ಸಪ್ಪ ಹೇಳ್ಸಪ್ಪ. ದರ್ದರ್ನ ಎಳ್ಕೊಂಡಿದ್ಯಾ? ಎಲ್ಲಿಗೆ? ಟೆಂಪ ಬಂತ ನೋಡು ಆಟೋ. ಇವಳು ಹಚ್ಚು ಇವಳ ಸಣ್ಣಿಯ.
ಎಲ್ಲಿಗೆ?
ಓ ದೇವಸ್ಥಾನಕ್ಕೊಮ್ಮ. ನೀನು ಬಾ, ನೀನು ಬೇಡ, ನೀನು ಇಲ್ಲೇ ಇರು. ಎಲ್ಲಿಗೋಯ್ತಿದೀವಿ ನಾವು ಇವತ್ತು?
ಮತ್ತಿ ತಳಕ.
ಏಂತಿಕೆ?
ಮುಡಿಕೊಳಕ್ಕೆ.
ಯಾರಿಗೆ?
ನನಗೆ.
ಬುಂಡೆ.
ಹಂಗ ಅಚ್ಚು ಕೊಟ್ಟೈತಾರಲ್ಪ.
ಈ ಕೆಮ್ಮೆ ಕಮ್ಮಿ ಐತಲ್ಲ, ಅಮ್ಮಗೂ ಬಂಡೆ ಹೊಡ್ಸ್ಬಿಡುಮಾ.
ಹಾಂ.
ಇವತ್ತೇ ಮಾಡಿದ.
ಅಮ್ಮಗ್ ಬುಂಡೆಕಾಯಿ ಬುಂಡೆಕಾಯಿ, ಕಾಸು ಕೊಟ್ರೆ ಕಳೆಕಾಯಿ.
ಫೈನಲಿ ಸುಸ್ತಾಯಿತು. ನನ್ನ ಮಗಳನ್ನ ಕಾಂಪ್ರೂವ್ ಮಾಡಿ ಆಚೆ ಕರ್ಕೊಂಬರೋಷ್ಟರಲ್ಲಿ ಟೈಮ್ ಕೂಡ 7 ಗಂಟೆ ಆಗೋಯ್ತು. ಆದರೆ ಇನ್ನೂ ಟೆಂಪೋ ಬಂದಿರಲಿಲ್ಲ ಅಂತ ವೆಯ್ಟ್ ಮಾಡ್ತಿದ್ವಿ. ಈ ಸಲ ಸುಮಂತ್ ಅವ್ರ ಬರಬೇಕಿತ್ತು, ಆದರೆ ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ. ಈ ಸಲ ಮಿಸ್ ಆದರೂ ಫ್ಯಾಮ್ಲಿ ಜೊತೆ ಟ್ರಿಪ್ ಹೋಗೋದು ಮಿಸ್ ಆಯಿತು ಸ್ವಲ್ಪ. ಹಂಗಾಗಿ ತುಂಬ ಬೇಜಾರಾದರು. ಸಂಜೆ ಟೈಮಿಗೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಸಂಜೆ ಬಂದು ಹೋಗ್ತೀನಿ ಅಂತ ಅಂತ ಇದ್ರು. ಹಂಗಾಗಿ ಟೆಂಪೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ ನಾವು ಕೂಡ. ನಾವು ಫುಲ್ ಫ್ಯಾಮಿಲಿ ಒಂದೇ ಸಲ ಹೋಗೋದು ತುಂಬಾ ಖುಷಿ ಕೂಡ ಇರುತ್ತೆ. ತುಂಬ ಜನಕ್ಕೆ ಇಷ್ಟ ಈ ಥರ ಜಾಯಿಂಟ್ ಫ್ಯಾಮಿಲಿಲಿ ಹೋಗ್ಬೇಕು ಅಂತ. ನಂಗಂತೂ ತುಂಬಾ ಖುಷಿ. ಹಾಗೆ ನಿಮಗೂ ಕೂಡ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಬ್ಬರು ಸಿಂಗಲ್ ಆಗಿರೋಕೆ ಇಷ್ಟಪಡ್ತಾರೆ, ಇಲ್ಲ ನಾನು ಜಾಯಿಂಟ್ ಫ್ಯಾಮಿಲಿನೇ ಇರೋದು. ಹಂಗಾಗಿ ನಾನು ಎಲ್ಲೇ ಹೋದರೂ ಕೂಡ ಫುಲ್ ಫ್ಯಾಮಿಲಿನೇ ನಾವು ಹೋಗೋದು. ಹಂಗಾಗಿ ಫೈನಲಿ ಟೆಂಪೋ ಕೂಡ ಬಂತು. ಅಲ್ಲಿ ಅಜ್ಜಿ ಎಲ್ಲ ಸೌದೆಲ್ಲ ತುಂಬಿಟ್ರು. ಅಕ್ಕ ಕೂಡ ರೆಡಿಯಾಗಿ ಬಂದರು. ಹೇಳ್ತಾ ಇದ್ರು ಪೂಜೆ ಮಾಡು ಅಂತ ಅಂತ ಇದ್ರು ಗಾಡಿಗೆ. ಹಂಗಾಗಿ ನಾವು ಎಲ್ಲೇ ಹೋದ್ರು ಕೂಡ ನನ್ನ ಜಾಸ್ತಿ ಪೂಜೆ ಮಾಡೋದು. ನೀವು ಲಾಸ್ಟ್ ವಿಡಿಯೋ ಅಂದರೆ ನನ್ನ ತಮ್ಮನ ಮದುವೆಲಿ ಕೂಡ ನೀವು ನೋಡಿರ್ಬೋದು. ಮದುವೆಗೆ ಗಾಡಿ ಕೂಡ ನಾನೇ ಎಲ್ಲ ಪೂಜೆ <laughs> ಮಾಡ್ತಾ ಇರೋದು. ಹಂಗಾಗಿ ನಮ್ಮೆಲ್ಲ ಆಲ್ಮೋಸ್ಟ್ ನಾನೇ ಪೂಜೆ ಮಾಡೋದು ಯಾವಾಗ್ಲೂ ಪೂಜೆ ಮಾಡೋದು. ಹಂಗಾಗಿ ಗಾಡಿ ರಿವರ್ಸ್ ಹೊಡೆದು ನಿಲ್ಲಿಸಿದ್ರು. ಇದು ಬಂದು ಸುಷ್ಮಾ ಅವರ ನಾದಿನಿಯ ಮಗಂದು ಟೆಂಪೋ, ಅಂದರೆ ನಿಕ್ಕಿ ಅಣ್ಣಂದು. ಲಾಸ್ಟ್ ವಿಡಿಯೋ ಮದುವೆದು ಫಂಕ್ಷನ್ದೆಲ್ಲ ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ನಿಕ್ಕಿ ಅಣ್ಣಂದು ಟೆಂಪೋ ಇದು. ಹಂಗಾಗಿ ಡ್ರೈವರ್ ಕಳಿಸಿದ್ರು. ಫೈನಲಿ ಟೆಂಪೋ ಎಲ್ಲ ಹೊರಟು. ನಾವು ಇಲ್ಲಿಂದ ನಾನು, ಅಕ್ಕ, ಅಮ್ಮ, ಹುಡುಗರು ಮತ್ತು ಸ್ನೇಹ ಹೊರಟ್ವಿ. ಅಪ್ಪ ಅಪ್ಪು ಎಲ್ಲ ಗಾಡೀಲಿ ಬರ್ತೀನಿ ಅಂತಂದ್ರಲ್ಲ, ಹಂಗಾಗಿ ನಾವು ಸ್ವಲ್ಪ ಬೇಗನೆ ಹೊರಟ್ವಿ. ಅಜ್ಜಿ ಪೂರ್ತಿ ನಿದ್ದೆ ಮಾಡ್ತವ್ರೆ, ಮೊಮ್ಮಗ ಸುಮ್ಮನೆ ಕೂತವ್ರೆ.
ಬಿದ್ದೈತಿ ಈಗ ಕುತ್ಕೋ, ಇದು ಕೂಚು ಕೆಳಕ್ಕೆ ಬಿದ್ದುಬಿಟ್ಟಿಯ.
ಹೌದು. ನೀನು ವಿಡಿಯೋ ಮಾಡಬೇಡ, ಸುಮ್ ಕುತ್ಕೋ.
ಕೆಳಕಿಳಿ ನೀನು.
ಯೂಟ್ಯೂಬ್ ಹಾಕೋಕೆ. ಓ,
ನಿನ್ನೆ ಮಾಡ್ತೀನಿ ಕಣೆ ನಾನು.
ಯಾವಾಗ ನೋಡು ಯೂಟ್ಯೂಬ್ ಯೂಟ್ಯೂಬ್ ಅಂತ ಇರ್ತೀಯಲ್ಲ.
ನೀನ್ ಯಾಕೆ ಇಷ್ಟೊಂದು ಗರಂ ಆಗ್ಬಿಟ್ಟಿದ್ಯಲ್ಲ ಇವತ್ತು?
ಆ, ನೀನು ವಿಡಿಯೋ ಮಾಡ್ತೀಯಲ್ಲ, ಅದಕ್ಕೆ ಗರಂ ಆಗ್ಬಿಟ್ಟೆ.
ಎನರ್ಜಿಗೆ ನಾಲ್ಕು ಕಜಾಯ ಬಿದ್ವಲ್ಲ ಅದಕ್ಕೆ.
ಓ.
ಎಷ್ಟುದ?
ಆ, ಅಯ್ಯೋ.
5. ನಾಚಿಕೆ ಇಲ್ದೆ.
ಅಯ್ಯೋ ಅಯ್ಯೋ ದೇವ್ರೇ. ಓ, ಓ.
ಯಾರು?
ನೀನದ ನಾನು ಇಲ್ಲಿ ಅನ್ಕೊಂಡೆ.
ಏನು ಏನಪ್ಪ?
ನಾನು ಅಲ್ಲಿ ಅನ್ಕೊಂಡಿದ್ದೆ. ಇದು
ಬೆಳಕೆರೆ ರೋಡು ಇದು, ಬೆಳಕೆರೆ ರೋಡು.
ನಾನಿದು ರಾಣಿ
ಯಾರಾರ ಬಂದಾರ ಕೇಳೋ, ಹತ್ತಿಸ್ಕೊಂಡು 20 ರೂಪಾಯಿ ಹೋಗಿ ಬಿಟ್ಬಿಟ್ ಬರ್ಮ.
ಬಂದಾರ ಬಂದಾರ, ಬಾಬಾ ಬಂದಾರ, ಬನ್ನಿ ಎತ್ಕೊಳ್ಳಿ. ಮತ್ತು ಇದು ಯಾವ ಜಗತ್ತು ಹೇಳಿ? ನನ್ನ ಪ್ರೀತಿಯ ಜಗತ್ತು. ನಡೀತೈತೆ.
ಹೇಳ ಅಮ್ಮ, ಹೇಳು ಈಗ ಇನ್ನೊಂದ್ಸಲ.
ಇದು ನನ್ನ ಪ್ರೀತಿಯ ಶೋ, ನೋಡ್ಕೊಳ್ಳಿ. ನನ್ನ ಬೀಚು ನೋಡ್ಕೊಳ್ಳಿ, ಬೀಚು ಹೆಂಗೈತೆ?
ಚೆನ್ನಾಗೈತೆ.
ಇದು ಇದು ಹೇಮ ಚಿಕ್ಕಿ ಅವರ ಪ್ರೀತಿ ಶೋ. ಪ್ರೀತಿ ಅಂದ್ರೆ ಹೇಮ ಚಿಕ್ಕಿಗೆ ಪ್ರೀತಿ ಇದು.
ಹಾ.
ಈಜ್ ಹೊಡಿಯಕ್ಕೆ.
ಹಾ, ಆಮೇಲೆ?
ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ, ನೋಡ್ಕೊಳ್ಳಿ, ಹುಡ್ಕ ಹೋಯ್ತೀವಿ. ಏ, ಸಾಕು ನಿಲ್ಸು.
ನನ್ ಮಗ್ಳು ವಾಸವ ವಾಸವರ್ ಇದು.
ಹಿಂದಕ್ ಬಂದಾಳಂತೆ. Hi friends.
ಆಯ್ ಅತ್ತೆ, ಗುಬಾಯ್ ಆಯ್ ಎದ್ರಕೊಬಿಟ್ಟ. ಆಯ್.
ಫೈನಲಿ ಎಲ್ಲ ಕೂಡ ಬಂದ್ವಿ, ಸ್ನಾನ ಕೂಡ ಆಯಿತು. ನೀರಲ್ಲಿ ಆಟ ಆಡಿದ್ದು ಯಾವುದು ಕೂಡ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಸಾರಿ. ಯಾಕಪ್ಪ ಅಂದರೆ ಮಕ್ಕಳು ಕೂಡ ಇದ್ರಲ್ಲ, ಹಾಗಾಗಿ ನಾನು ಸ್ವಲ್ಪ ಉರುಳು ಸೇವೆ ಎಲ್ಲ ಇತ್ತು ನಂದು, ಹಂಗಾಗಿ ವಿಡಿಯೋ ಮಾಡಲಿಲ್ಲ. ಇನ್ನು ಎಲ್ಲ ಸಿಂಪಲಾಗಿ ಎಲ್ಲ ಡ್ರೆಸ್ ಹಾಕೊಂಡು ಏನೂ ಮೇಕಪ್ಪು ಆಗಲಿಲ್ಲ.
ನಿಶು, ಇಲ್ಲೋಡು. ಏ ನಿಶು.
ಚೂರಿ ಸಾಕು ಅಂತ ಅವನು.
ಅಚ್ಚು ಅಚ್ಚು.
ನಮ್ಮ ಮುದ್ದುಗ ಲೋಟ ಕೊಡ್ತೀನಿ, ಗುಬ್ಬಿಗೂ ಮುದ್ದುಗೂ.
ತಾಯಿ.
ಫೋಟೋ ತೆಗಿತಲ್ಲಿ ಚಿಕ್ಕಮ್ಮ. ಆಂಟಿ ತೆಗಿತಾ ನೋಡಿ ಇಲ್ಲಿ. ಆಂಟಿ ಏನ್ ಬಿಡುವ? ಚಿಕ್ಕಿ ಏನು, ಚಿಕ್ಕಿ ಏನು, ಆಂಟಿ ಬೇಡ.
ಬನ್ನಿ ಈ ಕಡೆ.
ಮಾಮ್ಸ್, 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 ಈ ಕಡೆ. ಮಾಮ, ಒಂದೊಂದು ಲುಕ್ ಕೊಡು. ವೆಂಕಟೇಶ್ ಮಾವ, ಒಂದೊಂದು ಲುಕ್ ಲುಕ್ ಲುಕ್. ಹೊಡೆಯೋದಂಗೆ ಲುಕ್ ಕೊಡ್ಬೇಡ, ಸ್ಮೈಲ್ ಕೊಡು. ಏ ಸುಷ್ಮಾ, ಹೆಂಗೆ? ಏ ಕೀರ್ತಿ, ಹೆಂಗೆ? ಹೆಂಗೆ? ಹಂಗೆ ಹಾಕ್ತೇನೆ. ಒಂದ್ ಬಿನ್ಗೆ ನೀರು ಇಬ್ಬಿಬ್ರು ಹಿಡ್ಕೊ ಬಂದಿದ್ರೆ ಘಟಗಳು ಅನ್ನೋ ಗ್ರೇಟ್ ಬಿಡೆ.
ಅದೇ ಕಾಳ ಅಮ್ಮ, ಎಷ್ಟೇ ಕಾಳಕ್ಕಿದೆ?
ಏಕೆ?
ಅಂದಾಜ್ 2 ಸೇರಾ?
ಈಗ ಒಂದು ಟ್ವಿಸ್ಟ್ ಇದೆ ನೋಡಿ. ಇದು ಯಾರಪ್ಪ? ನಾನ್ ಯಾರಪ್ಪ? ಕರೆಕ್ಟಾಗಿ ಹೇಳ್ಬೇಕು, ನಾನು ಯಾರು? ಆಂಟಿ. ಇದು ಈಗ ಉಂಟೆ. ಅವರು ಮಮ್ಮಿ ಅಂತೆ, ನಾನು ಆಂಟಿ ಅಂತೆ. ನಾನು ಯಾರಪ್ಪ? ನಿಂಗೆ ಯಾರಪ್ಪ ನಾನು?
ಏಮಂಟೇನು?
ಏಮ್ ಆಂಟಿ.
ನಾನು
ಎಲ್ಲಾರ ಕಡೆಯಿಂದ ಏಮ್ ಆಂಟಿ ಮಾಡ್ಬಿಟ್ಟವ್ರೆ ನನ್ನ.
ಸುಸು ಮಮ್ಮಿ ಏನು, ನಾನು ಯಾರಪ್ಪ?
ಅಮ್ಮ ಹೋಗಿ ಆಂಟಿ ಆಗ್ಬಿಟ್ಟವಳೆ.
ನಾನು
ಇಲ್ಲಿ ನಮ್ಮ ಮೈಕ್ಳುಗಳು ಮಾಡಕ್ ಕೆಲ್ಸ ಇಲ್ಲ, ಮೊಬೈಲ್ ಹಿಡ್ಕೊ ಕೂತವೆ. ಅದೊಂದದೇ ಯಾವಾಗ್ಲೂ ಕೂತೇ ಇರ್ತದೆ ಏರ್ಫೋನ್ ಸಿಗಾಕಂದು ಕಿವಿಗೆ. ಇಲ್ಲೊಂದ್ ಅದೇ ನೋಡಿ, ಯಾವ್ದು ಅಂತ ಗೊತ್ತಾಯ್ತಲ್ಲ. ಅವಳ ಹೆಸರೇನು?
ಏ ಮಗ,
ನಿಮ್ಮ ಹೆಸರೇನು ಮೇಡಮ್?
ಬಟ್ಟೆ ಕೊಡೆ.
ನಿಸರ್ಗ ಅಂತೆ ಅವ್ರ ಹೆಸರು. ಅವ್ರು ಯಾರು ಅಂತ ಗೊತ್ತಿಲ್ಲ ನಮ್ಗುವೆ. ಬಂದ್ಬಿಟ್ಟವ್ರೆ, ಟ್ಯಾಪ್ ಅಂದ್ರೆ ಕುತ್ಕೊಂಡ್ಬಿಟ್ಟವ್ರೆ. ಇವ್ ಯಾವ ಕಪ್ಪಿಗಳು ಎರಡು ಮನ್ಗವೆ.
ಏ, ನನ್ ಬ್ಯಾಗಲ್ಲಿ ಒಂದ್ ಬಚ್ಚಂಗಿ ಐತಲ್ಲ, ಕೊಡು. ಚೀರ್ತಿಲ್ಲ ಅಂತ ಅಕ್ಕಿ ಎತ್ಕೊ ಬಂದಿರ್ಬೇಕು.
ಹಾಯ್.
ನನ್ ಮಗಳೇ ಕುಡಿ.
ಓ ಇಲ್ಲ ನೋಡೆ ಸುಷ್ಮಾ, ಕೈ ನೋಡಿ ನಂದು ಹಿಡ್ಕೊಂಡದೆ.
ಹಾಯ್. ಅಯ್ಯೋ ಅಲ್ಲಿ
ಮಗ ಅವಳು ಹುಚ್ಚಿ ಎದ್ಗಿದ್ರಕೊಂಬಿಟ್ಟದ್ಕಲ್ಲ ಮಗ ಸುಷ್ಮಾ. ಫೋನ್ ಬಂದ್ಮೇಲೆ ಮಿರರು ಬೇಡ ಏನು ಬೇಡ ನೋಡಿ ನಮ್ಮ ಹೆಣ್ಮಕ್ಳ ಕತೆಯ ಇದು ಅಂತ. ಅದಕ್ಕೆ ನಾದ್ನಿ ನೋಡ್ರವ್ವ, ಬರೋದು ಅಪರೂಪ ಆದ್ರೆ ಯಾವ ಥರ ಸೆಂಟಿಮೆಂಟು. ಏ ತಿರಿ ಕಡೆ ಈ ಕಡೆ ಸಿ ಫೇಸ್ ತೋರ್ಸು ಸ್ನೇಹ. ಇವಳು ಸ್ನೇಹ ಅಲ್ಲ, ಇವಳ ನೇಮ್ ಹೆಸರು ಚೈನಾ ಅಂತ. ಚೈನಾ ಫೇಸ್ ತೋರ್ಸು. ಚೈನಾ ಚೈನಾ ಇವಳು. ಇವಳ ಹೆಸರು ಇವಳು ಬೆಳಕೆರೆ ಹುಚ್ಚಮ್ಮ ಅಂತ ಇವಳ ಹೆಸರು.
ಎಲ್ಲ ರೆಡಿಯಾಗಾಯ್ತು. ಇನ್ನು ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂದ್ಬಿಟ್ಟೆಲ್ಲ ಹೊರಟ್ವಿ. ದೇವಸ್ಥಾನಕ್ಕೆ ಪೂಜೆ ಸಾಮಾನು ತೊಗೊಂಡು ಎಲ್ಲರೂ. ಇನ್ನು ಫುಲ್ ಎಲ್ಲ ಹುಡುಗರು ಫುಲ್ ಎಲ್ಲ ಬಂದರು. ಅಮ್ಮ ಮಾತ್ರ ಬರಲಿಲ್ಲ. ಅಮ್ಮ ಅಪ್ಪ ಎಲ್ಲ ಅಲ್ಲೇ ಉಳ್ಕೊಂಡ್ರು. ಯಾಕಪ್ಪ ಅಂದರೆ ಅಲ್ಲಿ ಅಡುಗೆ ಹತ್ರ ಇರಬೇಕಲ್ವ, ಕೋತಿಗಳು ಜಾಸ್ತಿ ಇದ್ದು ಹಂಗಾಗಿ ಅವರಲ್ಲೇ ಉಳ್ಕೊಂಡ್ರು. ಮಿಕ್ದವ್ರೆಲ್ಲ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ನಮ್ಮ ಗುಬ್ಬಿಮ ನನ್ನ ಎತ್ಕೊ ಅಂತ ಜಾಸ್ತಿ ಕಾಡಿಸ್ತಾ ಇದ್ದ, ಅದಕ್ಕೋಸ್ಕರನೇ ಅವ್ರ ದೊಡ್ಡಮ್ಮನೆ ಕರ್ಕೊಂಡು ಹೋಗ್ತಾ ಇದ್ದಾಳೆ ನೀರು ತೋರಿಸ್ಕೊಂಡು. ಇನ್ನು ತನಿ ಎರಿಬೇಕಿತ್ತಲ್ಲ, ಹಂಗಾಗಿ ಎರ್ಕೊಂಡು ತನಿ ಎರೆದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ದೇವಸ್ಥಾನ ಹತ್ರ ಬರೋಣ. ಇದು ನಮ್ಮ ಮಧು ಹುಷಾರು ತಪ್ಪಿದಾಗ ಹರಕೆ ಮಾಡ್ಕೊಂಡಿದ್ದೆ ನಾನು. ಅವನಿಗೆ ಮುಡಿ ಕೊಟ್ಟು ಬಂದು ನಿನಗೆ ನಾನು ಪೂಜೆ ಮಾಡಿಸ್ತೀನಪ್ಪ ಅಂತ ಹರ್ಸ್ಕೊಂಡಿದ್ದೆ ನಾನು. ತುಂಬಾ ಹುಷಾರಿರ್ಲಿಲ್ಲ ಅವನಿಗೆ. ಅದು ತುಂಬ ನೆನ್ಕೋಬಾರ್ದು ಅನ್ಕೋತೀನಿ, ಆದರೂ ಕೂಡ ಅದು ನೆನಪಾಗತ್ತೆ. ಸೊ ಬೇಜಾರಾಗುತ್ತೆ. ಬೇಡ, ದೇವಸ್ಥಾನಕ್ಕೆ ಬಂದಿದ್ದೀನಿ, ಈಗ ಖುಷಿಯಿಂದ ಪೂಜೆ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಒಳಗಡೆ ಹೋದೆ. ಕ್ಯೂವಲ್ಲಿ ಹೋಗ್ಬೇಕಿತ್ತಲ್ಲ, ಸಾಲಲ್ಲಿ ಹೋಗಿ ಸಾಲಲ್ಲಿ ಬರಬೇಕು. ಹಂಗಾಗಿ ನಾವು ಟೈಮಲ್ಲಿ ಸ್ವಲ್ಪ ರಶ್ ಇತ್ತು, ತುಂಬಾ ಜಾಸ್ತಿ ಏನು ರಶ್ ಇರಲಿಲ್ಲ. ಹಾಗಾಗಿ ಫೈನಲ್ ದರ್ಶನ ಕೂಡ ಚೆನ್ನಾಗಾಯಿತು. ನಾವು ಜಾಸ್ತಿ ಹೂವು ತಂದಿದ್ರಿಂದ ಪುಷ್ಪಾರ್ಚನೆ ಮಾಡ್ತೀನಿ ಅಂತಂದ್ರು ಅವರು. ಅದಕ್ಕೋಸ್ಕರನೇ ಕೊಟ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ ನಾವು ಕೂಡ, ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು. ಪೂಜೆ ಮಾಡಿಸ್ಬಿಟ್ಟು ಕುಂಕುಮ ಕೂಡ ಕೊಟ್ಟರು. ಅಂದರೆ ದೇವ್ರಿಗೆ ಅರ್ಚನೆ ಮಾಡಿದ್ರಂತಲ್ಲ, ಅದು ಕುಂಕುಮ ಕೂಡ ಕೊಟ್ಟಿದ್ರು. ಹಂಗಾಗಿ ಎಲ್ಲರೂ ಹಾಕೊಂಡು ಫೈನಲಿ ನಮ್ಮ ನಾಗಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೂ ಕೂಡ ಎಲ್ಲರಿಗೂ ಒಳ್ಳೇದಾಗಲಿ, ನೀವು ಕೂಡ ನನ್ನ ವಿಡಿಯೋ ನೋಡ್ತಾ ಇರೋರಿಗೆ, ಹಾಗೆ ನಮ್ಮನೇಲೂ ಕೂಡ ಫುಲ್ ಚೇಂಜ್ ಆಗಲಿ, ಈಗಿರೋ ಕಷ್ಟ ಎಲ್ಲ ಕಳೆದು ಸುಖ ಬರಲಿ ಅಂತ ನಾನು ಕೇಳ್ಕೊತೀನಿ. ಕಷ್ಟ ಕೊಡ್ತಾನೆ ಭಗವಂತ, ಆದರೆ ನಾವು ಎದುರಿಸೋದನ್ನ ನಾವು ಕಲಿಬೇಕು ಫಸ್ಟು. ಎದ್ರುಕೋಬಾರ್ದು, ಎದ್ರುಕೊಳ್ದೆ ನಾವು ನಡೀದ್ರೆ ಮುಂದೆ ಒಳ್ಳೇದು ಕೂಡ ಆಗುತ್ತೆ. ಹಾಗಾಗಿ ಬಂದು ತನಿ ಏರಕ್ಕೆ ಫೈನಲಿ ಬಂದ್ವಿ. ಎಲ್ಲರೂ ತನಿ ಎರೆದ್ಬಿಟ್ಟು ಊಟ ಮಾಡ್ಕೊಂಡು ಹೊರಟ್ವಿ.
ಹೇಳಿ ಇನ್ನೊಂದ್ಸಲ.
ಇದಕ್ಕೆ ಪಾಯಸ ಇದಕ್ಕೆ ಸಾರು.
ನೀಟಾಗಿ ಹೇಳ್ಬೇಕು, ಮೊದ್ಲು ಹೇಳ್ದಲ್ಲ ಹಂಗೆ. ಏನಪ್ಪ ಹಿಂಗೂ ಇರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ.
ಏನ್ ಮಾಡದ ಬಡವ್ರ ಮಕ್ಳು.
ಬಡವ್ರ ಮಕ್ಳು ಅದಕ್ಕೆ ಆ ಪಾಯಸ ಹಾಕಮ್ಮು ಅನ್ನ ಹಾಕಮ್ಮು ಅಂತಾರ.
ಕೈಯಮ್ಮ ಕೈ.
ಕೈಯಲ್ಲಿ ಕೆಳಗೆ ಬಿದ್ದಿತ್ತಲ್ಲ ಈಗ ತಾನೆ. ಇಲ್ಲಿ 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 ಇಲ್ಲಿ.
ಆಯ್ತು ತಾನೇ.
ನೀನು ಬಾಹುಬಲಿ ಕಣ್ಪುನಿ ನೀನು. ಬಟ್ ನಾನು ನೇಚರ್ ಚೆನ್ನಾಗದೆ ನಮ್ಮ ಪುನಿಯವ್ರ ಮಾತು. ಅಯ್ಯೋ, ಬೇಜಾರಾಗೋಯ್ತು, ತಲೆಕೆಟ್ಟೋಯ್ತು, ಸುಮ್ಮ ಬರಲ್ಲ ನಾನು ಎಲ್ಲೂ.
ಫ್ರೆಂಡ್ಸ್, ಇವಾಗ ನಾನು ರೈನ್ಬೋ ನೋಡಿದ್ದೀನಿ ನೋಡಿ. ನೋಡ್ಕೊಳ್ಳಿ, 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 ನೋಡ್ಕೊಳ್ರ. ಬಾಯ್ ಬಾಯ್.